ನಮಸ್ಕಾರ ಸ್ನೇಹಿತರೆ, ಕೃಷ್ಣನ ಜೀವನವು ನಮಗೆ ಅನೇಕ ಪಾಠಗಳನ್ನು ಕಲಿಸುತ್ತದೆ. ಈ ಕೃಷ್ಣ ಜನ್ಮಾಷ್ಟಮಿಯಂದು ನಾವು ಕೃಷ್ಣನ ಜೀವನದಿಂದ ಕೆಲವು ಪಾಠಗಳನ್ನು ಕಲಿಯೋಣ. ಮೊದಲನೆಯದಾಗಿ, ಧರ್ಮ ಮತ್ತು ಅಧರ್ಮದ ನಡುವಿನ ಭೇದವನ್ನು ಗುರುತಿಸುವುದು. ಕೃಷ್ಣನು ದುಷ್ಟರನ್ನು ಜಯಿಸಲು ತನ್ನ ಜೀವನವನ್ನು ಪಣಕ್ಕಿಟ್ಟನು. ಕೃಷ್ಣನು ಭಗವದ್ಗೀತೆಯಲ್ಲಿ ಧರ್ಮದ ಬಗ್ಗೆ ವಿಸ್ತಾರವಾಗಿ ಚರ್ಚಿಸುತ್ತಾನೆ. ಧರ್ಮವು ಜೀವನದಲ್ಲಿ ಸರಿಯಾದ ಮಾರ್ಗವನ್ನು ಅನುಸರಿಸುವುದು. ಅದು ಕರ್ತವ್ಯ, ನೈತಿಕತೆ ಮತ್ತು ಜೀವನದ ಉದ್ದೇಶಕ್ಕೆ ಸಂಬಂಧಿಸಿದೆ. ಕೃಷ್ಣನು ಧರ್ಮದ ಬಗ್ಗೆ ಹೇಳುವ ಅನೇಕ ಉಪದೇಶಗಳು ಭಗವದ್ಗೀತೆಯಲ್ಲಿ ವಿವರಿಸಲ್ಪಟ್ಟಿವೆ. ಎರಡನೆಯದು, ಸತ್ಯ ಮತ್ತು ಅಸತ್ಯದ ನಡುವಿನ ಭೇದವನ್ನು ಗುರುತಿಸುವುದು. ಕೃಷ್ಣನು ಅರ್ಜುನನಿಗೆ ಸತ್ಯದ ಮಾರ್ಗವನ್ನು ತೋರಿಸಿದನು. ಕೃಷ್ಣನು ಸತ್ಯವನ್ನು ಜೀವನದ ಉದ್ದೇಶವೆಂದು ತಿಳಿಸುತ್ತಾನೆ. ಸತ್ಯವನ್ನು ಅನುಸರಿಸುವುದರಿಂದ ಮಾತ್ರ ಜೀವನದಲ್ಲಿ ಸಾರ್ಥಕತೆಯನ್ನು ಕಂಡುಕೊಳ್ಳಬಹುದು ಎಂದು ಹೇಳುತ್ತಾನೆ. ಕೃಷ್ಣನು ಸತ್ಯವನ್ನು ಜೀವನದ ಅಡಿಪಾಯವೆಂದು ತಿಳಿಸುತ್ತಾನೆ. ಸತ್ಯವನ್ನು ಅನುಸರಿಸುವುದರಿಂದ ಮಾತ್ರ ಜೀವನದಲ್ಲಿ ಸರಿಯಾದ ಮಾರ್ಗವನ್ನು ಕಂಡುಕೊಳ್ಳಬಹುದು. 3. ಕರ್ಮ ಮತ್ತು ಅದರ ಪರಿಣಾಮಗಳನ್ನು ಅರಿಯುವುದು. ಕೃಷ್ಣನು ಕರ್ಮದ ನಿಯಮವನ್ನು ವಿವರಿಸಿದನು. ಕೃಷ್ಣನು ಕರ್ಮದ ಬಗ್ಗೆ ಪ್ರಾಯೋಗಿಕವಾದ ಮಾರ್ಗದರ್ಶನವನ್ನು ನೀಡುತ್ತಾನೆ. ಅವನು ಕರ್ತವ್ಯನಿಷ್ಠೆಯಿಂದ ಕೆಲಸ ಮಾಡುವಂತೆ ಹೇಳುತ್ತಾನೆ ಮತ್ತು ಫಲವನ್ನು ನಿರೀಕ್ಷಿಸದಿರುವುದು ಮುಖ್ಯ ಎಂದು ಒತ್ತಾಯಿಸುತ್ತಾನೆ. ಇದು ನಮ್ಮ ಜೀವನದಲ್ಲಿ ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ ಎಂದು ಅವನು ಭರವಸೆ ನೀಡುತ್ತಾನೆ. 4. ಸಂಯಮ ಮತ್ತು ಸಮತೋಲನವನ್ನು ಕಾಪಾಡುವುದು. ಕೃಷ್ಣನು ಯಾವುದೇ ಪರಿಸ್ಥಿತಿಯಲ್ಲೂ ಸಂಯಮ ಮತ್ತು ಸಮತೋಲನವನ್ನು ಕಾಪಾಡಿದನು. ಅವನು ಯಾವಾಗಲೂ ಶಾಂತ ಮತ್ತು ಸಮತೋಲಿತವಾಗಿರುತ್ತಿದ್ದನು. ಇದು ಜೀವನದಲ್ಲಿ ಸ್ಥಿರತೆ ಮತ್ತು ಸಮೃದ್ಧಿಗೆ ಕಾರಣವಾಗುತ್ತದೆ. ಕೃಷ್ಣನು ಭಗವದ್ಗೀತೆಯಲ್ಲಿ ಸಮತೋಲನದ ಬಗ್ಗೆ ಹೇಳುತ್ತಾನೆ. ಅವನು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಈ ನಾಲ್ಕು ಪುರುಷಾರ್ಥಗಳ ನಡುವಿನ ಸಮತೋಲನವನ್ನು ಒತ್ತಾಯಿಸುತ್ತಾನೆ. 5. ಭಕ್ತಿ ಮತ್ತು ಪ್ರೀತಿಯ ಮಹತ್ವವನ್ನು ಅರಿಯುವುದು. ಕೃಷ್ಣನು ತನ್ನ ಭಕ್ತರನ್ನು ಅಪಾರ ಪ್ರೀತಿಯಿಂದ ಸ್ವೀಕರಿಸಿದನು. ಇದು ಭಕ್ತಿ ಮತ್ತು ಪ್ರೀತಿಯ ಮಹತ್ವವನ್ನು ಅರಿಯುವ ಪ್ರಾಮುಖ್ಯತೆಯನ್ನು ಕಲಿಸುತ್ತದೆ. ಕೃಷ್ಣನು ತನ್ನ ಭಕ್ತರನ್ನು ಅಪಾರ ಪ್ರೀತಿಯಿಂದ ಸ್ವೀಕರಿಸುತ್ತಿದ್ದನು. ಅವನು ಅವರನ್ನು ತನ್ನ ಕುಟುಂಬದಂತೆ ಪರಿಗಣಿಸುತ್ತಿದ್ದನು. ಇದು ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಾಮರಸ್ಯಕ್ಕೆ ಕಾರಣವಾಗುತ್ತದೆ. ಕೃಷ್ಣ ಜನ್ಮಾಷ್ಟಮಿಯು ಹಲವು ಸಾಂಕೇತಿಕ ಅರ್ಥಗಳನ್ನು ಹೊಂದಿದೆ. ದುಷ್ಟರನ್ನು ಜಯಿಸುವ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಅದು ಭಕ್ತಿ, ಪ್ರೀತಿ ಮತ್ತು ಸಾತ್ವಿಕ ಜೀವನದ ಪ್ರಾಮುಖ್ಯತೆಯನ್ನು ಕಲಿಸುತ್ತದೆ. ಕೃಷ್ಣ ಜನ್ಮಾಷ್ಟಮಿಯು ಭಕ್ತಿ, ಪ್ರೀತಿ ಮತ್ತು ಸಾತ್ವಿಕ ಜೀವನದ ಸಂದೇಶವನ್ನು ನೀಡುತ್ತದೆ. ಈ ವಿಶೇಷ ದಿನವು ನಮ್ಮ ಜೀವನದಲ್ಲಿ ಸ್ಫೂರ್ತಿ ಮತ್ತು ಶಾಂತಿಯನ್ನು ತುಂಬಲಿ. ಧನ್ಯವಾದಗಳು.